ನಾವು ದಿನಾಲು ನೋಡುವ ನಮಗೆ ಹತ್ತಿರವಾದ ನಕ್ಷತ್ರ ಯಾವುದು ಅಂದರೆ ಅದು ಸೂರ್ಯ. ಅದು ನಮ್ಮ ಸೌರಮಂಡಲದ ಲೀಡರ್. ನಾವು ಪ್ರತಿದಿನ ಪ್ರತಿಕ್ಷಣ ಸೂರ್ಯನ ಸುತ್ತ ಸುತ್ತುತ್ತಾ ಇದ್ದೇವೆ. ಸೂರ್ಯ ನಮಗೆ ತಾಪ ಮತ್ತು ಬೆಳಕನ್ನು ನೀಡುತ್ತಿದ್ದಾನೆ. ಈ ಎರಡು ಸೋರ್ಸ್ಗಳ ಎನರ್ಜಿಯಿಂದ ನಮ್ಮ ಭೂಮಿ ಉಷ್ಣದಿಂದ ಕೂಡಿದೆ. ಇದರಿಂದಾಗಿ ನಮ್ಮ ಭೂಮಿಯಲ್ಲಿರುವ ನೀರು ದ್ರವ ರೂಪದಲ್ಲಿ ಇದೆ. ಹೀಗಾಗಿ ನಾವು ಭೂಮಿಯ ಮೇಲೆ ವಾಸ ಮಾಡಲು ಸಾಧ್ಯವಾಗಿದೆ. ನಾನು ಚಿಕ್ಕವನಿಂದ ಯೋಚಿಸುತ್ತಿದ್ದೆ ಸೂರ್ಯ ಬೆಂಕಿಯ ಉಂಡೆ ಅಂತ. ಅದು ಅಂತರಿಕ್ಷದಲ್ಲಿ ನಿರಂತರವಾಗಿ ಹೇಗೆ ಉರಿಯುತ್ತಿದೆ? ನಿಜವಾಗಿಯೂ ಸೂರ್ಯ ಬೆಂಕಿಯ ಉಂಡೆನಾ? ಯಾವುದೇ ಆಕ್ಸಿಜನ್ ಅಂದರೆ ಆಮ್ಲಜನಕ ಇಲ್ಲದೆ ಅಂತರಿಕ್ಷದಲ್ಲಿ ಹೇಗೆ ಉರಿಯುತ್ತಿದ್ದಾನೆ? ಕೊನೆಗೂ ಸೂರ್ಯ ಎಲ್ಲಿಂದ ಬಂದ? ಮತ್ತೆ ವಿಜ್ಞಾನಿಗಳು ಸೂರ್ಯನ ವಯಸ್ಸು ಹೇಗೆ ಕಂಡು ಹಿಡಿದರು? ಈ ಎಲ್ಲಾ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಹೆಲೋ ಗೈಸ್, ನಾನು ಕಿರಣ್, ನೀವು ನೋಡ್ತಿದ್ರ Cosmic Factz in Kannada YouTube channel. ಬನ್ನಿ ಇವತ್ತಿನ ಎಪಿಸೋಡ್ನ ಶುರು ಮಾಡೋಣ. ಸೂರ್ಯ ನಾಲ್ಕು ಪಾಯಿಂಟ್ ಆರು ಬಿಲಿಯನ್ ವರ್ಷಗಳಿಂದ ಅಂತರಿಕ್ಷದಲ್ಲಿ ಹಾಗೆಯೇ ಉರಿಯುತ್ತಿದ್ದಾನೆ. ನಮ್ಮ ಸೂರ್ಯನ ತರ ಇರುವ ನಕ್ಷತ್ರಗಳು ಸ್ಪೇಸ್ ನಲ್ಲಿ ಕಾಮನ್ ಆಗಿ ಇರುತ್ತವೆ. ನಮ್ಮ ಸೂರ್ಯ G type main sequence star group ನಲ್ಲಿ ಬರುತ್ತಾನೆ. ನೀವು ಯಾವಾಗಾದ್ರೂ ಯೋಚಿಸಿದ್ದೀರಾ ಈ ನಮ್ಮ ಸೂರ್ಯ ಅಂತರಿಕ್ಷದಲ್ಲಿ ಯಾವುದೇ ಆಕ್ಸಿಜನ್ ಇಲ್ಲದೆ ಹೇಗೆ ಉರಿಯುತ್ತಿದ್ದಾನೆ ಅಂತ? ವೆಲ್, ನೀವು ಯಾವಾಗನಾದ್ರೂ ಯೋಚಿಸಿರುತ್ತೀರಿ. ಇದರ ಉತ್ತರ ಕೇಳಿ ಆಶ್ಚರ್ಯ ಪಡಬಹುದು. ಆನ್ಸರ್ ಏನೆಂದರೆ ಸೂರ್ಯ ಅಂತರಿಕ್ಷದಲ್ಲಿ ಉರಿಯುವುದಿಲ್ಲ. ಇದರ ಬೆಳಕು ಮತ್ತು ಉಷ್ಣ ಶಕ್ತಿ ಇದರ ಒಳಗಡೆ ಇರುವ ಕೋರ್ನಲ್ಲಿ ನಡೆಯುವ ಒಂದು ವಿಶೇಷ ಪ್ರತಿಕ್ರಿಯೆಯಿಂದ ಇದು ಬಿಡುಗಡೆ ಆಗುತ್ತದೆ. ಈ ಪ್ರತಿಕ್ರಿಯೆಯನ್ನು ಸ್ಟೆಲ್ಲರ್ ನ್ಯೂಕ್ಲಿಯರ್ ಸಿಂಥಸಿಸ್ ಅಂತ ಕರೆಯುತ್ತೇವೆ. ಈ ಪ್ರೊಸೆಸ್ನಲ್ಲಿ ನ್ಯೂಕ್ಲಿಯರ್ನ ಆಟಮ್ ಫ್ಯೂಸನ್ ಆಗುತ್ತದೆ. ನಕ್ಷತ್ರಗಳು ಮುಖ್ಯವಾಗಿ ನಿಮಗೆ ಗೊತ್ತಿರುವ ಪ್ರಕಾರ ಹೈಡ್ರೋಜನ್ ನಿಂದ ಆಗಿರುತ್ತದೆ. ನಕ್ಷತ್ರದ ಒಳಗಡೆ ಇರುವ ಕೋರ್ನಲ್ಲಿ ಹೈಡ್ರೋಜನ್ನ ಫ್ಯೂಸನ್ ನಿಂದ ಹೈಡ್ರೋಜನ್ ಆಟಮ್ಸ್ ಹೀಲಿಯಂ ನಲ್ಲಿ ಬದಲಾಗುತ್ತವೆ. ಈ ಪ್ರೊಸೆಸ್ ನಿಂದಾಗಿ ಎನರ್ಜಿ ಜನರೇಟ್ ಆಗುತ್ತದೆ. ಈ ಪ್ರಕ್ರಿಯೆಯನ್ನು ಹೈಡ್ರೋಜನ್ ಬರ್ನಿಂಗ್ ಅಂತ ಬಿಡ ಕರೆಯುತ್ತಾರೆ. ಆದರೆ ಆಕ್ಚುಲಿ ಆಗಿ ಅಲ್ಲಿ ಏನು ಬರ್ನ್ ಆಗುವುದಿಲ್ಲ. ಸೂರ್ಯನ ಎಕ್ಸ್ಟ್ರೀಮ್ ಗ್ರಾವಿಟಿಯಿಂದಾಗಿ ಹೈಡ್ರೋಜನ್ ಆಟಮ್ ಮೇಲೆ ಎಷ್ಟು ಪ್ರೆಷರ್ ಬೀಳುತ್ತದೆ ಅಂದರೆ ಹೈಡ್ರೋಜನ್ ಆಟಮ್ಸ್ ಒಂದಕ್ಕೊಂದು ಕೂಡಿ ಒಂದು ಅಪ್ಪರ್ ಎಲಿಮೆಂಟ್ ಅಂದರೆ ಹೀಲಿಯಂ ಎಲಿಮೆಂಟ್ ಆಗಿ ಬದಲಾಗುತ್ತದೆ. ಈ ಪ್ರೊಸೆಸ್ ನಿಂದ ಬಿಡುಗಡೆ ಆಗುವ ಶಕ್ತಿ ಭೂಮಿಯ ಮೇಲೆ ರೇಡಿಯೇಟ್ ಆಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ವಾಸ್ತವವಾಗಿ ಏನು ಬರ್ನ್ ಆಗುವುದಿಲ್ಲ. ಇದರಿಂದಾಗಿ ಆಕ್ಸಿಜನ್ನ ಅವಶ್ಯಕತೆ ಇರುವುದಿಲ್ಲ. ನಮ್ಮ ಸೂರ್ಯ ವಾಸ್ತವವಾಗಿ ಒಂದು ಬಿಸಿಯಾದ ಹೈಡ್ರೋಜನ್ ಪ್ಲಾಸ್ಮಾನಿಂದಾದ ಒಂದು ಜಾಯಿಂಟ್ ಬಾಲ್. ಇದರಲ್ಲಿ ನಿರಂತರವಾಗಿ ನ್ಯೂಕ್ಲಿಯರ್ ಫ್ಯೂಸನ್ ಆಗುತ್ತದೆ. ಈ ತರ ಹೈಡ್ರೋಜನ್ ನಿಂದ ಹೀಲಿಯಂ, ಹೀಲಿಯಂ ನಿಂದ ಕಾರ್ಬನ್, ಕಾರ್ಬನ್ ನಿಂದ ನಿಯಾನ್, ನಿಯಾನ್ ನಿಂದ ಆಕ್ಸಿಜನ್. ಇವುಗಳಿಂದಾಗಿ ಸೂರ್ಯನ ಕೋರ್ ನಿರಂತರವಾಗಿ ದೊಡ್ಡದಾಗುತ್ತಿದೆ. ನಮ್ಮ ಸೂರ್ಯ ನೈಂಟಿ ಒನ್ ಪರ್ಸೆಂಟ್ ಹೈಡ್ರೋಜನ್ ನಿಂದ, eight point nine percent helium ನಿಂದ ಮತ್ತು zero point one percent other heavier elements ನಿಂದ ನಿರ್ಮಾಣ ಆಗಿದೆ. ನಮ್ಮ ಸೋಲಾರ್ ಸಿಸ್ಟಮ್ ನಲ್ಲಿರುವ ಮಾಸ್ ನಲ್ಲಿ ninety eight point eight percent mass ಸೂರ್ಯನಲ್ಲಿಯೇ ಇದೆ. Zero point zero zero three percent mass ನಮ್ಮ ಭೂಮಿ ಹೊಂದಿದೆ as compare to our solar system star the sun. ಈಗ ನೀವೇ ಕಲ್ಪನೆ ಮಾಡಬಹುದು ಸೂರ್ಯ ಎಷ್ಟು ದೊಡ್ಡದು ಅಂತ. ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬಂದಿರುತ್ತೆ, ಕೊನೆಗೂ ನಮಗೆ ಹೇಗೆ ಗೊತ್ತಾಯಿತು ಸೂರ್ಯನ ವಯಸ್ಸು? ವೆಲ್, ಇದೊಂದು ಎಸ್ಟಿಮೇಟೆಡ್ ಏಜ್ ಅಂದರೆ ಅಂದಾಜು ವಯಸ್ಸು. ಇದನ್ನು ಸ್ಟೆಲ್ಲರ್ ಎವಲ್ಯೂಷನ್ ಕಂಪ್ಯೂಟರ್ ಮಾಡೆಲ್ ನಿಂದ ಮತ್ತು ನ್ಯೂಕ್ಲಿಯರ್ ಕಾಸ್ಮೋಕ್ರೋನಾಲಜಿ ಮೆಥಡ್ ನಿಂದ, ಇದರ ಜೊತೆಗೆ ಸೌರಮಂಡಲದಲ್ಲಿ ಸಿಕ್ಕಿರುವ ಪ್ರಾಚೀನ ವಸ್ತುಗಳ ರೇಡಿಯೋಮೆಟ್ರಿ ಡಿಟೆಕ್ಟಿಂಗ್ ನಿಂದ ಇದರ ವಯಸ್ಸನ್ನು ಅಂದಾಜು ಮಾಡಲಾಗಿದೆ. ನಮ್ಮ ಸೂರ್ಯ ನಮ್ಮಿಂದ ಹದಿನಾಲ್ಕು ಕೋಟಿ ತೊಂಬತ್ತೈದು ಲಕ್ಷದ ತೊಂಬತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದ್ದಾನೆ. ಸೂರ್ಯ ಮತ್ತೆ ನಮ್ಮ ಭೂಮಿಯ ನಡುವೆ ಇರುವ ಈ ದೂರವನ್ನು ಒಂದು ಆಸ್ಟ್ರೋನಾಮಿಕಲ್ ಯೂನಿಟ್ ಅಂದರೆ ಒಂದು ಎ ಯು ಅಂತ ಕರೆಯುತ್ತಾರೆ. ವರ್ತಮಾನದಲ್ಲಿ ಸೂರ್ಯನ ಸುತ್ತ ಏಳು ಸಕ್ರಿಯ ಮಿಷನ್ಗಳು ಇವೆ. ಇವುಗಳನ್ನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತರ ನಡುವೆ ಲಾಂಚ್ ಮಾಡಲಾಗಿದೆ. ಅವುಗಳ ಹೆಸರು Wind, SOHO, ACE, Stereo A and B, Discovery ಮತ್ತೆ ಪಾರ್ಕರ್ ಸೋಲಾರ್ ಪ್ರೋಬ್. ಇವುಗಳ ಸಹಾಯದಿಂದ ಸೂರ್ಯನನ್ನು ಇನ್ನೂ ಆಳವಾಗಿ ಅಧ್ಯಯನ ಮಾಡಲಾಗುತ್ತಿದೆ. ಪಾರ್ಕರ್ ಸೋಲಾರ್ ಪ್ರೋಬ್ ಮಿಷನ್ ಮೇಲೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, I button ಅಲ್ಲಿ ನೀಡಿದ್ದೀನಿ, ಕ್ಲಿಕ್ ಮಾಡಿ ನೋಡಬಹುದು. ಸೂರ್ಯ ನಮಗೆ ನಿರಂತರವಾಗಿ ಬೆಳಕು ಮತ್ತು ಉಷ್ಣ ನೀಡುತ್ತಿದ್ದಾನೆ. ಇದರಿಂದಾಗಿ ಭೂಮಿಯ ಮೇಲೆ ಒಂದು ಕುಶಾಲವಾದ ಜೀವನ ನಡೆಸುವುದಕ್ಕೆ ಸಾಧ್ಯವಾಗಿದೆ. ಸೂರ್ಯ ಅಚಾನಕವಾಗಿ ಮಾಯವಾದರೆ ಏನಾಗುತ್ತದೆ ಅಂತ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, I button ನಲ್ಲಿ ಕೊಟ್ಟಿರುತ್ತೀನಿ, ಕ್ಲಿಕ್ ಮಾಡಿ ನೋಡಬಹುದು. ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಇಂತಹ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನು ಆನ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿಯವರೆಗೆ ಜೈ ಹಿಂದ್.